2025 ಭಾನುವಾರದಂದು ಬೆಂಗಳೂರು ಕೃಷ್ಣರಾಜಪುರದಲ್ಲಿ ಏನು ನಮ್ಮ ದಕ್ಷಿಣ ಭಾರತದ ಪ್ರಸಿದ್ಧಿಯಾಗಿರ್ತಕ್ಕಂಥ ಚಕ್ರವರ್ತಿ ಶ್ರೀ ಕೃಷ್ಣದೇವರಾಯರ 555ನೇ ಜಯಂತ್ಯೋತ್ಸವವನ್ನು ಕೃಷ್ಣರಾಜಪುರದಲ್ಲಿ ಹಮ್ಮಿಕೊಂಡಿದ್ದು, ಆ ಸಂದರ್ಭದಲ್ಲಿ ಅಲ್ಲಿ ಕೃಷ್ಣದೇವರಾಯರ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಲಿದ್ದು, ಅದರ ಅಂಗವಾಗಿ 2-3 ಜಿಲ್ಲೆಗಳಲ್ಲಿ ಇವತ್ತು ಕೃಷ್ಣದೇವರಾಯರ ಒಂದು ರಥ ಇವತ್ತು ಎಲ್ಲ ತಾಲೂಕಿನಲ್ಲೂ ಸಹ ಸಂಚಾರ ಮಾಡುತ್ತಿದ್ದು, ಅದರ ಭಾಗವಾಗಿ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿಗೆ ಬಂದಿದೆ. ಈಗಾಗಲೇ ವಿಜಯಪುರ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಎಲ್ಲ ಕಡೆ ಸುತ್ತಕೊಂಡು ಇವತ್ತು ನಮ್ಮ ಚಿಂತಾಮಣಿಗೆ ಇವತ್ತು ಕೃಷ್ಣದೇವರಾಯರ ಒಂದು ರಥ ಬಂದಿದೆ. ಈ ರಥಕ್ಕೆ ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು, ಎಲ್ಲ ಕುಲಬಾಂಧವರು ಸಹ ಹೆಚ್ಚಿನ ರೀತಿಯಲ್ಲಿ ಬಂದು ಈ ಒಂದು ರಥೋತ್ಸವಕ್ಕೆ ಸ್ವಾಗತವನ್ನು ಕೋರಿದ್ದಾರೆ. ತಮ್ಮೆಲ್ಲರಿಗೂ ಸಹ ನಾನು ಎಲ್ಲ ಕುಲಬಾಂಧವರಿಗೂ ಸಾರ್ವಜನಿಕರು ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇವತ್ತು ದಿವಸ ಕೃಷ್ಣದೇವರಾಯರು ಜನವರಿ 14, 17, 1471ರಲ್ಲಿ ಅವರು ಜನಿಸಿದ್ದಾರೆ. ಅವರು ಈ ಒಂದು ವಿಜಯಪುರ ಸಾಮ್ರಾಜ್ಯದ ಪ್ರಸಿದ್ಧ ರಾಜರ ಚಕ್ರವರ್ತಿಗಳಾಗಿದ್ರು. ಅವರು ಅನೇಕ ಒಂದು ನಗರಗಳನ್ನ ತಾವು ಯುದ್ಧದ ಮೂಲಕ ಗೆಲ್ಲಿಸಿ ಈ ಒಂದು ಭಾರತ ದೇಶದಲ್ಲಿ ಕರ್ನಾಟಕ ಮತ್ತು ಆಂಧ್ರಗಳಲ್ಲಿ ಅವರು ಹೆಚ್ಚಿನ ರೀತಿಯಲ್ಲಿ ಹೋರಾಡಿ ಈ ಒಂದು ದೇಶದ, ನಮ್ಮ ಭಾರತ ದೇಶದ ಹಿಂದೂ ಸಂಸ್ಕೃತಿಯನ್ನ, ಸಾಹಿತ್ಯ ಕಲೆಗಳನ್ನ ಮತ್ತು ಹಿಂದೂ ಸಂಸ್ಕೃತಿಯನ್ನು ಎತ್ತಿ ಹಿಡಿದಂತ ಒಂದು ಮಹಾನ್ ವ್ಯಕ್ತಿ ಕೃಷ್ಣದೇವರಾಯರು. ಅವರ ಕಾಲದಲ್ಲಿ ಅವರು ಯಾವುದೇ ಒಂದು ನಗರಕ್ಕೆ ಹೋಗ್ಲಿ, ಯಾವುದೇ ಒಂದು ಯುದ್ಧಕ್ಕೆ ಹೋಗ್ಲಿ, ಅಲ್ಲಿ ಏನು ನಮ್ಮ ಹಿಂದೂ ಸಂಪ್ರದಾಯ ದೇವಾಲಯಗಳಿದೆ, ಆ ದೇವಾಲಯಗಳು ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ದೇವಾಲಯಗಳನ್ನ ಕಂಡು ಅವರು ಆ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿ ಮತ್ತು ಆ ದೇವಾಲಯಗಳಲ್ಲಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸುವಂತ ಒಂದು ದೊಡ್ಡ ಕೆಲಸವನ್ನ ಆ ಒಂದು ಚಕ್ರವರ್ತಿಯವರು ಮಾಡ್ಕೊಂಡು ಬಂದಿದ್ದಾರೆ. ಅವರು ಎಲ್ಲ ಕಲೆ, ಸಂಸ್ಕೃತಿ, ಎಲ್ಲ ಒಂದು ವರ್ಗದ ಎಲ್ಲಾ ವರ್ಗದ ಜನರನ್ನು ಸಹ ಅವರು ಹೆಚ್ಚಿನ ರೀತಿಯಲ್ಲಿ ಏನು ಆರಾಧನೆಯನ್ನು ಮಾಡ್ತಾ ಇದ್ರು. ಮತ್ತು ಏನು ನಮ್ಮ ಕೃಷ್ಣದೇವರಾಯರು ಅವರ ಕಾಲದಲ್ಲಿ ಬಹಳ ಒಂದು ಏನು ಸಾರ್ವಜನಿಕರು ಮತ್ತು ಎಲ್ಲ ಪ್ರಜೆಗಳು ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ಆ ರಾಜರು ಕೊಡ್ತಾ ಇದ್ರು. ಚಕ್ರವರ್ತಿ ಅವರ ಕಾಲದಲ್ಲಿ ವಜ್ರ ವೈಡೂರ್ಯಗಳನ್ನ ಏನೋ ರಸ್ತೆಗಳಲ್ಲಿ ಮಾರ್ತಾ ಇದ್ರಂತೆ. ಅಂತ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಚಕ್ರವರ್ತಿ ಕೃಷ್ಣದೇವರಾಯರು ಅವರು ಏನು ಹಿಂದೂ ದೇವಾಲಯಗಳ ಸಂರಕ್ಷಣೆಯನ್ನ ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಂಡು ಎಲ್ಲ ವರ್ಗದ ಜನರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಅವರ ಒಂದು ಕಾಲದಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಜನರು ಜೀವನ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ರು. ಕೃಷ್ಣದೇವರಾಯರು ಏನು ಆವತ್ತು ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅವರ ಪತಿ ಜೊತೆ, ಇಬ್ಬರ ಪತಿಯರ ಜೊತೆ ಹೋಗಿ ಅಲ್ಲಿ ನಮ್ಮ ಏನು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ರತ್ನ ಕಿರೀಟಗಳನ್ನ, ವಜ್ರ ವೈಡೂರ್ಯಗಳನ್ನ ಕೊಟ್ಟು ಆ ಒಂದು ದೇವಸ್ಥಾನಕ್ಕೂ ಸಹ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟಿರ್ತಾರೆ. ಮತ್ತು ಆ ತಿರುಪತಿ ದೇವಸ್ಥಾನದಲ್ಲಿ ಇಂದಿಗೂ ಸಹ ಕೃಷ್ಣದೇವರಾಯರ ಮತ್ತು ಅವರ ಒಂದು ಪತ್ನಿಯರ ಇಬ್ಬರ ಮತ್ತು ಕೃಷ್ಣದೇವರ ಇಬ್ಬರ ಮೂರು ಜನನ ಅಲ್ಲಿ ಆ ತಿರುಪತಿ ದೇವಸ್ಥಾನದಲ್ಲಿ ನಾವು ನೋಡಬಹುದು. ಈ ತರ ಅವರು ಒಂದು ಕಾಲದಲ್ಲಿ ಬಹಳ ಚೆನ್ನಾಗಿ ಸಮೃದ್ಧಿಯಿಂದ ಒಂದು ಏನೋ ಒಂದು ಚಕ್ರವರ್ತಿ ಚಕ್ರ ಕೃಷ್ಣದೇವರಾಯರು ಬಹಳ ಎಲ್ರಿಗೂ ಸಹ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಅವರು ಏನು ಬೇರೆ ಬೇರೆ ದೇಶಗಳಿಂದ ಸುಲ್ತಾನರಾಗ್ಲಿ ಬೇರೆ ಬೇರೆ ನಮ್ಮ ಒಂದು ದೇಶಕ್ಕೆ ಬಂದು ಆಕ್ರಮಣ ಮಾಡಿಕೊಂಡಂತ ಸಂದರ್ಭದಲ್ಲಿ ಇವರು ನೇರವಾಗಿ ಅವರ ಮೇಲೆ ಯುದ್ಧ ಮಾಡಿ ನಮ್ಮ ಭಾರತ ದೇಶದ ಸಂಸ್ಕೃತಿ, ಕಲೆ ಮತ್ತು ಭಾರತ ದೇಶವನ್ನು ರಕ್ಷಣೆ ಮಾಡುವರಲ್ಲಿ ಬಹಳ ಯಶಸ್ವಿಯಾಗಿದ್ದರು. ಅವರು ವಿದೇಶಗಳ ಜೊತೆ ಸಂಪರ್ಕವನ್ನು ಇಟ್ಟುಕೊಂಡು ಏನೋ ವ್ಯಾಪಾರ ವ್ಯವಹಾರಗಳನ್ನು ಮಾಡಿ ಅದರಲ್ಲಿ ಲಾಭ ಗಳಿಸಿ ಈ ಒಂದು ವಿಜಯನಗರ ಸಾಮ್ರಾಜ್ಯ ಮತ್ತು ಅವರು ಏನು ತೆಲಂಗಾಣ, ಆಂಧ್ರದಲ್ಲೂ ಸಹ ತಮ್ಮ ಒಂದು ಏನೋ ಯುದ್ಧವನ್ನು ಸಾರಿದ್ರು, ಅಲ್ಲೂ ಸಹ ಆಕ್ರಮಣವನ್ನು ಮಾಡಿಕೊಂಡು ಅಲ್ಲೂ ಸಹ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿಕೊಂಡು ಇವತ್ತು ಇಡೀ ಭಾರತ ದೇಶದಲ್ಲಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಕೃಷ್ಣದೇವರಾಯರು ಇವತ್ತು ನಮ್ಮ chintamani ತಾಲೂಕಿಗೆ ಬಂದು ಇವತ್ತು ಇಲ್ಲಿ ನಮ್ಮ ಎಲ್ಲ ಕುಲಬಾಂಧವರು ಸಹ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಕೃಷ್ಣದೇವರಾಯರ ರಥೋತ್ಸವಕ್ಕೆ ಚಾಲನೆಯನ್ನ ತಾವು ಕೊಟ್ಟಿದ್ದೀರಾ. ಇಂತಹ ಒಂದು ಮಹಾನ್ ಚಕ್ರವರ್ತಿ ಕೃಷ್ಣದೇವರಾಯರು ನಮ್ಮ ಬಲಿಜ ಕುಲಬಾಂಧವರಲ್ಲಿ ಹುಟ್ಟಿ ಇವತ್ತು ನಮಗೂ ಸಹ ಒಂದು ಸಂತೋಷದ ವಿಷಯ. ಅವರು ಮುಂದಿನ ದಿನಗಳಲ್ಲಿ ಏನು ನಮ್ಮ ಕೃಷ್ಣರಾಜಪುರದಲ್ಲಿ 16ನೇ ತಾರೀಕು ಏನು ಜಯಂತ್ಯೋತ್ಸವ ಇದೆ, ಆ ಜಯಂತ್ಯೋತ್ಸವಕ್ಕೆ ನಾವೆಲ್ಲ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು ಬಲಿಜ ಕುಲಬಾಂಧವರು ಸಹ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊಡ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಕುಲಬಾಂಧವರು, ಸಾರ್ವಜನಿಕರು, ಎಲ್ಲ ವರ್ಗದ ಜನರು ಈ ಒಂದು ರಥಯಾತ್ರೆಗೆ ತಾವೆಲ್ಲ ಬಂದಿದ್ದೀರಾ. ತಮ್ಮೆಲ್ಲರಿಗೂ ನಾನು ಉತ್ಪೂರ್ವಕವಾದ ಸ್ವಾಗತ ಮತ್ತು ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ.